ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಇಲ್ಲಿ? ಫೈನಲಿ ಈ ಕಡೆ ಭಾಗ್ಯ ಮತ್ತೆ ತಾಂಡವ್ ಮನೆಗೆ ಬಂದಿದ್ದಾರೆ. ಹಾಗಾದರೆ ಏನಪ್ಪ, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಹೇಗಾದರೂ ಮಾಡಿ ಚಾಲೆಂಜಲ್ಲಿ ಗೆಲ್ಲೇಬೇಕು ಅಂತ ಶ್ರೇಷ್ಠ ಮಾತನ್ನ ಕೇಳಿಕೊಂಡು ಕೆಲಸದವ್ರನ್ನ ಕರ್ಕೊಂಬಂದು ಇಟ್ಕೊಂಡಿದ್ದಾನೆ. ಹಾಗಾದರೆ ಕೆಲಸದವ್ರನ್ನ ಕುಸುಮ ಆಂಟಿ ಒಪ್ಕೋಣ ಅಂದರೆ ಖಂಡಿತ ಫೈನಲಿ ಕುಸುಮ ಅವ್ರು ಕೂಡ ಅದಕ್ಕೆ ಒಪ್ಕೊಳ್ಳೇಬೇಕಾಯಿತು. Because Tandav ಹೇಳಿದ ರೀಸನ್ ಆ ರೀತಿ ಇತ್ತು. ಆದರೆ ಯಾವುದೇ ಕಾರಣಕ್ಕೂ ಅವಳನ್ನ ಮನೇಲಂತೂ ಇರ್ಸೋಕೆ ಬಿಡೋದಿಲ್ಲ. ಖಂಡಿತ ಅವಳನ್ನ ಹೇಗೆ ಹೊರಗಡೆ ದಬ್ಬೋದು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ಈ ಕಡೆ ತಾಂಡವ್ ಅಂತೂ ಶ್ರೇಷ್ಠಗೆ ಕಾಲ್ ಮಾಡಿ, ತುಂಬ thanks ಶ್ರೇಷ್ಠ, ನೀನು ಹೇಳಿದ್ರಿಂದಾಗಿ ನನಗೆ ಎಲ್ಲ ಸಮಸ್ಯೆ ಕೂಡ ಒಮ್ಮೆನೇ ಸಾಲ್ವ್ ಆಯಿತು ಅಂತ ಹೇಳ್ತಿದ್ದಾನೆ. ಈ ಕಡೆ ಶ್ರೇಷ್ಠ ಅಂತೂ ಉರ್ದೋಗ್ತಿದ್ದಾಳೆ, ಯಾವತ್ತೂ ಕೂಡ ಇನ್ನು ಮುಂದೆ ನನ್ನನ್ನು ಮಧ್ಯದಲ್ಲೇ ಬಿಟ್ಟು ಹೋದರೆ ಖಂಡಿತ ನಾನಂತೂ ಸುಮ್ಮನೆ ಇರೋವಳಲ್ಲ ಅಂತ. ನಾನು ಯಾಕೆ ಹೋದೆ ಏನು ಅಂತ ಗೊತ್ತಿದೆ ಅಲ್ವಾ ಅಂತ ಕನ್ವಿನ್ಸ್ ಮಾಡೋಕೆ ನೋಡ್ತಿದ್ರೆ ಈ ಕಡೆ ಶ್ರೇಷ್ಠ ಬಿಗ್ ಶಾಕ್ ಕೊಡ್ತಾಳೆ ತಾಂಡವ್ಗೆ. ಪೂಜಾ ಮನೆಗೆ ಬಂದಿದ್ಲು ಅಂತ ಹೇಳ್ತಿದ್ದಾಳೆ. ಮಾತನ್ನು ಕೇಳಿ ತಾಂಡವ್ ನಡ್ಕೋಗ್ತಾನೆ. ಇನ್ನು ವಿಷಯ ಹೇಳಿದ, ಪೂರ್ತಿ ವಿಷಯ ಹೇಳಿದ್ಮೇಲೆ ತಾಂಡವ್ ಕತೆ ಹೇಳುತ್ತಿರೋದು. ಈ ಕಡೆ ಪೂಜಾ ಬಂದು ನನ್ನ ನಿನ್ನ ಬಗ್ಗೆ ಎಲ್ಲ ಕೂಡ ವಿಚಾರಿಸಿದ್ಲು, ತರುಣ್ ಯಾರು ಅಂತ ವಿಚಾರಿಸಿದ್ಲು. ಆದರೆ ನಾನಂತೂ ಎಲ್ಲ ಸತ್ಯ ಹೇಳಿಬಿಟ್ಟೆ, ತರುಣ್ ಬೇರೆ ಅಲ್ಲ, ನೀನು ಬೇರೆ ಅಲ್ಲ ಅಂತ. ಅವಳಿಗೆ ಶಾಕ್ ಆಯಿತು. ಜೊತೆಗೆ ನಮ್ಮ ಎಂಗೇಜ್ಮೆಂಟ್ ಆಗಿದೆ, ಮದುವೆ ಕೂಡ ಆಗ್ತಿದೆ ಅಂತ ಹೇಳ್ದೆ. ಅವಳು ಇನ್ನೂ ಕೂಡ ಶಾಕ್ ಆದಳು. ಜೊತೆಗೆ ಯಾವುದೇ ಕಾರಣಕ್ಕೂ ನಿಮ್ಮ ಮದುವೆ ಆಗಲ್ಲ, ಅದು ಕನಸು, ಮರೆತು ಬಿಡಿ ಅಂತ ಕೂಡ ಚಾಲೆಂಜ್ ಮಾಡಿ ಹೋಗಿದ್ದಾಳೆ ಅಂತ ಹೇಳ್ತಿದ್ದಾಗೆ ಏನು ಮಾಡಿದೆ ನೀನು, ಎಲ್ಲ ಸತ್ಯ ಹೇಳ್ಬಿಟ್ಟಿಯಲ್ಲ, ನನ್ನ ಪಾಡ್ ಏನಾಗುತ್ತೆ ಅಂತ ಗೊತ್ತಾ ಅಂದೋದಕ್ಕೆ ಅದೆಲ್ಲ ಕಟ್ಕೊಂಡು ನಂಗೆ ಏನೂ ಆಗಬೇಕಾಗಿಲ್ಲ ಅಂತ ಹೇಳ್ತಿದ್ದಾಳೆ. ನನ್ನ ನಿನ್ನ ಸಮಸ್ಯೆ ಬೇರೆ ಅಲ್ಲ ಅಲ್ವಾ, ಇಬ್ಬರು ಕೂಡ ಒಟ್ಟಿಗೆ ಫೇಸ್ ಮಾಡಬೇಕಾಗತ್ತಲ್ವ ಅಂತ ತಾಂಡವ್ ಹೇಳ್ತಿದ್ರೆ, ಅದು ಈಗಲ್ಲ, ಮದುವೆ ಆದಮೇಲೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ನಾನೇನು ಮದುವೆ ಆಗಲ್ಲ ಅಂತ ಹೇಳಿದ್ದೇನೆ ಅಂದಾಗ ಇವತ್ತು ಸಂಜೆ ನೀನು ಮನೆಗೆ ಬೇಗ ಹೋಗ್ತೀನಿ ಅಂತ ಹೇಳ್ಕೊಡ್ದು. ಯಾಕಂದರೆ ಇನ್ವಿಟೇಷನ್ ಕಾರ್ಡನ್ನ ಸೆಲೆಕ್ಟ್ ಮಾಡಬೇಕು ಅಂದಾಗ ಇನ್ವಿಟೇಷನ್ ಕಾರ್ಡನ್ನ ಯಾಕೆ ಅಂತ ಕೇಳಿದಕ್ಕೆ, ಯಾಕೆ ಅಂದರೆ ಮದುವೆಗೆ ಎಲ್ಲರನ್ನೂ ಕರೆಯೋದಕ್ಕೆ ಅಂತ ಹೇಳ್ತಿದ್ದಾಳೆ. ಎಲ್ಲರನ್ನೂ ಕರೆಯೋದಕ್ಕ? ಏನು ಮಾತಾಡ್ತಿದ್ಯಾ ನೀನು? ಮದುವೆಗೆ ಎಲ್ಲರನ್ನೂ ಕರೆಯೋದಾ? ಎಂಗೇಜ್ಮೆಂಟ್ ಗ್ರ್ಯಾಂಡಾಗಿ ಆದಿದೆ ಅಲ್ವಾ, ಎಲ್ಲರನ್ನೂ ಕರೆದು ಈಗ ಮದುವೆಗೆ ಯಾಕೆ ಕರಿಬೇಕು? ಏನೂ ಕೂಡ ಬೇಕಾಗಿಲ್ಲ, ಸಿಂಪಲ್ಲಾಗಿ ಮನೆ ಒಳಗಡೆನೆ ತಾಳಿ ಶಾಸ್ತ್ರ ಆದರೆ ಸಾಕು, ನಾನು ಮದುವೆ ಆಗ್ತೀನಿ ಅಂತ ಒಪ್ಕೊಂಡಿದ್ದೀನಿ ಅಲ್ವಾ ಅಂತ ಹೇಳೋದಕ್ಕೆ ಈ ಕಡೆ ಏನು ಮಾತಾಡ್ತಿದ್ಯಾ ನೀನು? ಸಿಂಪಲ್ಲಾಗಿ ತಾಳಿ ಶಾಸ್ತ್ರನ ಅವೆಲ್ಲ ಸಾಧ್ಯ ಇಲ್ಲ, ನನಗೆ ಎಲ್ಲರನ್ನೂ ಕರೆದು ಮದುವೆ ಆಗಲೇಬೇಕು ಅಂದಾಗ ಸುಮ್ಮನೆ ಏನೇನೋ ಮಾತಾಡಬೇಡ ಶ್ರೇಷ್ಠ, ಕಾಲ್ ಕಟ್ ಮಾಡು, ನಾನು ಆಫೀಸಿಗೆ ಬರ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಸುಂದ್ರಿ ಅವರಂತೂ ಏನು ಮದುವೆಗೆ ಒಪ್ಕೊಳ್ಳಿಲ್ವಾ, ಅವ್ನು ಯಾವತ್ತೇನು ಹೇಳಿದಕ್ಕೆ ಏನು ಒಪ್ಕೊಂಡಿದ್ದಾನೆ ಅಂತ, ನೀನು ಅವ್ನ ಮಾತೆಲ್ಲ ಕೇರ್ ಮಾಡಬೇಡ, ನಿನಗೆ ಹೇಗೆ ಬೇಕೋ ಹಾಗೆ ಮದುವೆ ಆಗು ಅಂತ ಹೇಳ್ತಿದ್ದಾರೆ. ಖಂಡಿತ ನನಗೆ ಹೇಗೆ ಬೇಕೋ ಗ್ರ್ಯಾಂಡಾಗೆ ಮದುವೆ ಆಗ್ತೀನಿ, ಎಲ್ಲರನ್ನೂ ಕರೆದು ಯಾರನ್ನ ಕರಿಬೇಕೋ ಅವ್ರನ್ನ ಕರೆದೇ ಮದುವೆ ಆಗ್ತೀನಿ, ಇವನಿಗೇನೋ ಎರಡನೇ ಮದುವೆ ಅಂದರೆ ನನಗಿದು ಮೊದಲನೇ ಮದುವೆ ಅಂತ ಹೇಳ್ತಿದ್ದಾಳೆ.
ಜೊತೆಗೆ ಈ ಕಡೆ ಶ್ರೇಷ್ಠ ಮಾತ್ರ ತನಗೆ ಹೇಗೆ ಬೇಕೋ ಹಾಗೆ ಇದನ್ನೆಲ್ಲ ಮಾಡ್ಕೋತೀನಿ ಅಂತ ಹೇಳ್ತಿದ್ರೆ, ಈ ಕಡೆ ಎಲ್ಲರನ್ನ ಕೂಡ ತಿಂಡಿ ಕರೆದಿದ್ದಾರೆ. ಆಲ್ರೆಡಿ ತಿಂಡಿ ರೆಡಿ ಆಗಿದೆ. ಇದನ್ನು ನೋಡಿ ಕುಸುಮಾ ಮತ್ತು ಪೂಜಾಗೆ ಶಾಕ್ ಆಗ್ತಿದ್ರೆ, ತಾಂಡವ್ಗಂತೂ ಕೊಬ್ಬು ಬರ್ತದೆ. ಈ ಕಡೆ ಏನು ಇಷ್ಟು ಬೇಗ ಅಡುಗೆ ಎಲ್ಲ ರೆಡಿ ಮಾಡಿಬಿಟ್ಯಾ ಅಂದಾಗ, ಹೌದು, ನಾನು ಫಟಾಫಟ್ ಅಂತ ಎಲ್ಲನೂ ಕೂಡ ಮಾಡಿಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಏನೋ ಮಾಡಿದ್ಯಾ, ರುಚಿ ನೋಡ್ದಾಗ್ತಾನೆ ಗೊತ್ತಾಗೋದು ಅಂತ ಹೇಳ್ತಾರೆ. ಜೊತೆಗೆ ಒಬ್ಬೊಬ್ರಿಗೂ ಅವ್ರು ಏನೇನು ಕೇಳಿದಾರೋ ಎಲ್ಲ ಅಡುಗೆನ ಮಾಡಿ ಬಡಿಸಿದ್ದಾರೆ. ಉಪ್ಪಿಟ್ಟು, ಪೊಂಗಲ್ಲು, ಹಾಗೆ ಮಸಾಲೆ ದೋಸೆ, ಇಡ್ಲಿ, ನೂಡಲ್ಸ್ ಎಲ್ಲವನ್ನೂ ಕೂಡ. ಎಲ್ರಿಗೂ ಬಿಗ್ ಶಾಕ್. ನಂತರ ಟೇಸ್ಟ್ ನೋಡಿದ್ರೆ ಟೇಸ್ಟ್ ಕೂಡ ಚೆನ್ನಾಗಿದೆ. ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಈ ಕಡೆ ತಾಂಡವಂತೂ ಅಮ್ಮ ನೋಡಿದ್ರ ಎಷ್ಟು ಫಾಸ್ಟಾಗಿ ಎಲ್ಲನೂ ಕೂಡ ಮಾಡಿದ್ಲು ಅಂತ ಹೇಳ್ತಿದ್ದಾರೆ. ಈ ಕಡೆ ಮಕ್ಕಳನ್ನ ಕೂಡ ರೆಡಿ ಮಾಡಿದ್ದಾರೆ. ನೆಕ್ಸ್ಟು ಗುಂಡಣ್ಣ, ಈಗ ನೀನು ಬೆಳೆಯೋ ಮಗು, ಇನ್ನೊಂದು ಇಡ್ಲಿ ಹಾಕಿಸ್ಕೊಂಡು ತಿನ್ನು ಅಂತಿದ್ರೆ, ಈ ಕಡೆ ಕೆಲಸದವರು ಯಪ್ಪ ಏನಪ್ಪ ಮಾಡಲಿ, ಇನ್ನೊಂದು ಇಡ್ಲಿ ಕೇಳ್ತಿದ್ದಾರೆ ಅನ್ಕೋತಿದ್ದಾರೆ. ಅಪ್ಪ ನೀವು ಕೂಡ ಉಪ್ಪಿಟ್ಟು ಹಾಕಿಸ್ಕೊಂಡು ತಿನ್ನಿ ಅಂತಿದ್ದಾರೆ. ಇನ್ನು ಸ್ವಲ್ಪ ಹಾಕು ಇಬ್ರಿಗೂ ಅಂದಿದ್ದಕ್ಕೆ ನಾನು ಅಷ್ಟೇ ಮಾಡಿರೋದು ಅಂತಾರೆ. ನಾನು ಯಾವಾಗಲೂ ಕೂಡ ಲಿಮಿಟೆಡ್ ಅಷ್ಟೇ ಮಾಡೋದು ಅಂತ ಹೇಳ್ತಿದ್ದಾರೆ. ಏನು ಲಿಮಿಟೆಡಾ? ಹಾಗಾದರೆ ಏನೋ ರಾಜ ಇದು, ನಮ್ಗೆ ಮತ್ತಷ್ಟು ಬೇಕು ಅಂದರೆ ಅರೆ ಬರೆ ಊಟ ಹಾಕಿಸ್ತಿದ್ಯಾ ಅಂತ ಹೇಳ್ತಿದ್ದಾರೆ. ನಮ್ಮನೆ ಅಡುಗೆ ನಮ್ಮನೆ ಸಾಮಾನು ಮಾಡೋಕೆ ನೀನು ಕಷ್ಟನಾ ಅಂದಾಗ, ದೊಡ್ಡ ದೊಡ್ಡ ಮನೇಲೆಲ್ಲ ಇಷ್ಟೇ ಮಾಡೋದು, ಅದಕ್ಕೋಸ್ಕರ ಇಷ್ಟೇ ಮಾಡಿದೆ ಅಂದಾಗ, ಹಾಗಾದರೆ ಎಲ್ಲರೂ ದೊಡ್ಡ ದೊಡ್ಡ ಮನೆಯವರು ಇಷ್ಟು ತಿಂತಾರೆ, ನಾವು ಮಾತ್ರ ಇಷ್ಟು ತಿಂತೀವಿ ಅಂತ ಹೇಳೋಕೆ ಹೊರಟಿದ್ಯಾ ಅಂತ ಕೇಳ್ತಿದ್ದಾರೆ. ಅಮ್ಮ ಇರಿ, ಸಣ್ಣ ಪ್ರಾಬ್ಲಮ್, ಯಾಕೆ ಇಷ್ಟೊಂದು ಗಲಾಟೆ ಮಾಡ್ಕೋತಿದ್ರ, ನಾನೇ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ ಅಂತ ತಾಂಡವ್ ಹೇಳಿ, ನೋಡು ಎಲ್ಲರ ಮನೆಗೆ ಮಾಡ್ದೋಗ ನಮ್ಮ ಮನೇಲಿ ಮಾಡಬೇಡ, ತಂದಾಕೋದು ನಾನು ಎಷ್ಟು ಮಾಡಬೇಕು ಅಷ್ಟು ಮಾಡಿ ಬೇಯಿಸಿ ಹಾಕೋ, ಗೊತ್ತಾಯ್ತಾ? ಈಗ ಎಲ್ಲರಿಗೂ ಇನ್ನೊಂದು ರೌಂಡ್ ಮಾಡ್ಕೊಂಡು ಬಂದಿದ್ದಕ್ಕೆ ಇಲ್ಲ ಆಗಲ್ಲ, ನನ್ನ ಟೈಮ್ ಅಂದರೆ ಟೈಮ್, 1.5 ಗಂಟೆ ಒಂದು ಮನೆಗೆ, ನಾನು ಮತ್ತೊಂದು ಮನೆಗೆ ಹೋಗ್ಬೇಕು, ಆಮೇಲೆ ಅವ್ರು ಕೋಪ ಮಾಡ್ಕೋತಾರೆ, ಅದಕ್ಕೆ ಎಕ್ಸ್ಟ್ರಾ ಅಮೌಂಟ್ ಆಗುತ್ತೆ ಅಂದಾಗ ನಾನು ಕೊಡ್ತೀನಿ ಅಂತ ಹೇಳ್ತಾರೆ. ಸರಿ ನಾಳೆ ಬಂದು ಮಾಡ್ತೀನಿ ಅಂತ ಹೇಳಿ ಟಾಟಾ ಬಾಯ್ ಬಾಯ್ ಹೇಳಿ ಹೊರಡ್ತಿದ್ರೆ ಈ ಕಡೆ ನಿಂತ್ಕೋ ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ನಂತರ ಈ ಕಡೆ ಭಾಗ್ಯಗೆ ಗುಂಡಣ್ಣ ಕಾಲ್ ಮಾಡಿ, ಅಮ್ಮ ಬೇಗ ಬಾ ಅಮ್ಮ, ನಂಗೆ ತುಂಬ ಹೊಟ್ಟೆ ಹಸಿವಾಗ್ತದೆ, ಇಲ್ಲಿ ಸರಿಯಾಗಿ ಊಟ ಕೊಡ್ತಿಲ್ಲ ಅಮ್ಮ, ಜಸ್ಟ್ 2 ಇಡ್ಲಿ ಅಂದಾಗ, ಹೋಗಿ ಪಪ್ಪನ ಅಜ್ಜಿನ ಕೇಳಪ್ಪ ಕೊಡ್ತಾರೆ ಅಂದಾಗ, ಏನೂ ಇಲ್ಲ ಅಮ್ಮ, ಮಾಡಿರೋದೇ ಅಷ್ಟಂತೆ, ನನಗೆ ಅಲ್ಲ ತನ್ವಿಯಕ್ಕಂಗೂ ಇಲ್ಲ, ಅಜ್ಜಿ ತಾತ ಯಾರಿಗೂ ಕೂಡ ಇಲ್ಲ, ಎಲ್ಲರಿಗೂ ಕೂಡ ಲಿಮಿಟೆಡ್ ಫುಡ್ ಅಂತ ಹೇಳ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಆಲ್ರೆಡಿ ಈ ಕಡೆ ಭಾಗ್ಯ ಖಂಡಿತ ತಾಂಡವ್ ಊಟ ಸರಿಯಾಗಿ ಕೊಡಲ್ಲ ಅಂತ ಆಲ್ರೆಡಿ ಟಿಫನ್ನ ಹಾಕೋತಾ ಇದ್ರು. ಈ ಕಡೆ ಮಗ ಹೇಳ್ತಿದ್ದಾಗೆ ಕರಳು ಕಿತ್ತು ಬರ್ತದೆ, ಕಣ್ಣೀರು ಹಾಕ್ತಿದ್ದಾರೆ. ಬರ್ತೀನಿ ಮಗನೆ ಅಂತ ಹೇಳಿ ಈ ಕಡೆ ಊಟನ ಕ್ಯಾರಿಯರ್ನ ತಗೊಂಡು ಹೊರಡ್ತಿದ್ದಾರೆ. ಈ ಥರ ಎಲ್ಲ ಈ ಕಡೆ ಆಗ್ತಿದ್ರೆ ಆ ಕಡೆ ಕುಸುಮ ಅವರಂತೂ ಕೆಲ್ಸಕ್ಕೆ ಹೋಗ್ತಿರೋರ್ನ, ಕೆಲಸದವರು ಹೋಗ್ತಿರೋರ್ನ ಸುಮ್ಮನಿರಿಸಿ, ಹೌದು ನಿನ್ನ ಮಗ ನನ್ನ ಮಗ ನಿನಗೆ ಇಷ್ಟೆಲ್ಲ ಮಾಡೋದಕ್ಕೆ ಎಷ್ಟು ಕೊಡ್ತಿದ್ದಾನೆ ಅಂತ ಕೇಳ್ತಿದ್ದಾರೆ. ಅದಕ್ಕೆ ಎಷ್ಟು ಅಂದರೆ ಎಲ್ಲನೂ ಸೇರಿಸಿ 3,000 3,000, ಇದಕ್ಕೆ 2,000 ಎಲ್ಲ ಸೇರಿಸಿ 18,000 ಅಂತ ಹೇಳ್ತಿದ್ದಾರೆ. 18,000ನ? ಇಷ್ಟೊಂದು ದುಡ್ಡು, ಇಷ್ಟು ಕೆಲಸ ಮಾಡೋದಕ್ಕೆ 18,000 ಅಂದರೆ ನನ್ನ ಅಕ್ಕ ಮಾಡೋದಕ್ಕೆ ಲಕ್ಷ ಲಕ್ಷ ಕೊಡಬೇಕಿತ್ತು ಅಲ್ವಾ ಬಾಬಾ ಅಂತ ಪೂಜಾ ಹೇಳ್ತಿದ್ದಾಳೆ. ನಿಮ್ಮ ಅಕ್ಕಂಗೆ ಕಾಲು ಕಾಲಕ್ಕೂ ಸೀರೆ ಒಡವೆ ಎಲ್ಲ ಮಾಡಿಸ್ಕೊಡ್ತಿದ್ನಲ್ಲ, ನಿಮ್ಮ ಮನೆಯವ್ರು ಏನಾದ್ರು ಮಾಡಿಸ್ಕೊಟ್ಟಿದ್ರ ಹಬ್ಬಬ್ಬಕ್ಕೂ ಸೀರೆ ಒಡವೆ ಎಲ್ಲ ಅಂತ ತಾಂಡವ್ ಹೇಳ್ತಿದ್ದಾನೆ. ಅದನ್ನೆಲ್ಲ ಬಿಡು ತಾಂಡವ್, ಇವಾಗ ಹೇಳು ನಮಗೆ ಹೊಟ್ಟೆಗೆ ಏನು ಮಾಡ್ತೀಯ, ಅರೆ ಬರೀ ಹೊಟ್ಟೆ ಮಾಡಿ ಕೂರ್ಸಿದ್ಯಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ಗೆ ಉತ್ತರ ಕೊಡೋಕ್ಕಾಗ್ತಿಲ್ಲ.
ಅಶ್ವಲ್ ಭಾಗ್ಯ ನೀವೇನು ಯೋಚನೆ ಮಾಡಬೇಡಿ ಅತ್ತೆ ಅಂತ ಬರ್ತಾಳೆ. ಬಂದಿದ್ದೆ ಅಮ್ಮ ಅಂತ ಹೇಳಿ ಮಗ ಹತ್ರಕ್ಕೆ ಹೋದರೆ ಈ ಕಡೆ ನೀನೇನು ಬಂದಿದ್ದು ಅಂದದಕ್ಕೆ ಈಗ ನಿಮ್ಗೆಲ್ಲರಿಗೂ ಕೂಡ ಊಟ ತೊಗೊಂಡು ಬಂದಿದ್ದೀನಿ, ಮಧ್ಯಾಹ್ನಕ್ಕೂ ಕೂಡ ಮಾಡಿ ಹೋಗ್ತೀನಿ ಅಂತ ಹೇಳ್ತದ. ಈ ಕಡೆ ತಾಂಡವ್ ಏನೂ ಬೇಕಾಗಿಲ್ಲ ಅಂತ ಹೇಳ್ತಿದ್ದಾನೆ. ಅದು ಮಕ್ಕಳು ಹಸ್ಕೊಂಡಿದಾರಲ್ವ, ಮಕ್ಕಳು ಹಸ್ಕೊಂಡಿದ್ರೆ ಆಗತ್ತಾ ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ ತಲೆ ತಗ್ಸೋ ಪರಿಸ್ಥಿತಿ ಬಂದಿದೆ. ಹಾಗಿದ್ರೆ ಈ ಕಡೆ ಕುಸುಮ ಅವರು ತನ್ನ ಮಗ ಸೋಲನ್ನ ಒಪ್ಕೋಬೇಕು ಅಂತ ಮಗನ ಪರ ನಿಂತ್ಕೋತಾರ. ಈ ಕಡೆ ಸೊಸೆನ ಬೈದು ಅಲ್ಲಿಂದ ವಾಪಸ್ ಕಳಿಸ್ತಾರ. ತನ್ನ ಮಗ ಸೋಲಿ ಅನ್ನೋ ಕಾರಣಕ್ಕೆ ಅಥವಾ ತನ್ನ ಸೊಸೆನ ಮುಂದಿಟ್ಕೊಂಡು ನೋಡಿದ್ಯಾ ಕಾಳಜಿ ಮಾಡೋದು ನೋಡ್ಕೊಳ್ಳೋದು ಅಂದರೆ ಹೇಗೆ ಅಂತ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಾರೆ. ನಂತರ ಈ ಕಡೆ ತಾಂಡವ್ ಭಾಗ್ಯಕ್ಕೆ ಬೈದು ಮತ್ತೆ ವಾಪಸ್ ಕಳಿಸ್ತಾನೆ. ಈ ಕಡೆ ಭಾಗ್ಯ ಇಲ್ಲೇ ಇದ್ಕೊಂಡು ಎಲ್ಲವನ್ನ ನೋಡ್ತೀನಿ ಅಂತ ಹೇಳ್ತಾರೆ. ಜೊತೆಗೆ ಆಫೀಸ್ಗೆ ಹೋಗಿರೋ ತಾಂಡವ್ ಮತ್ತೆ ಸಂಜೆ ಲೇಟಾಗಿ ಮನೆಗೆ ಬರಬೇಕಾಗಿದೆ. Because ಶ್ರೇಷ್ಠ ಅಂತೂ ಇನ್ವಿಟೇಷನ್ ಕಾರ್ಡ್ ಪಿಕ್ ಮಾಡಿದೆ ಖಂಡಿತ ತಾಂಡವ್ನ ಕಳಿಸಲ್ಲ. ಬೇಡ ಅಂತ ಹೇಳಿರೋ ತಾಂಡವ್ ಕೂಡ ಶ್ರೇಷ್ಠಗೆ ಲಾಕ್ ಆಗಬೇಕಾಗತ್ತೆ. ಲಾಕ್ ಆಗಿ ಶ್ರೇಷ್ಠ ಮಾತನ್ನ ಕೇಳಲೇಬೇಕಾಗತ್ತೆ. ಈ ಕಡೆ ಗ್ರ್ಯಾಂಡಾಗಿ ಮದುವೆ ಆಗೋದಕ್ಕೆ ತಾಂಡವ್ ಒಪ್ಕೊಂಡೇ ಬಿಟ್ಟ. ಗ್ರ್ಯಾಂಡಾಗಿ ಮದುವೆ ಆದರೆ ಕುಸುಮ ಮತ್ತು ಭಾಗ್ಯ ಅವರು ಕೂಡ ಹೋಗೋದು ಶತಸಿದ್ಧ ಆಗಿದೆ. ಗ್ರ್ಯಾಂಡಾಗಿ ಮದುವೆ ಆಗೋಕೆ ಹೋಗಿ ರೆಡ್ ಹ್ಯಾಂಡಾಗಿ ಎಲ್ಲರ ಮುಂದೆ ಕೂಡ ತಾಂಡವ್ ಲಾಕ್ ಆಗ್ತಿದ್ದಾನೆ. ಏನಪ್ಪ ಆಗ್ತದೆ ಇಲ್ಲಿ, ಯಾವ ರೀತಿ ಕತೆ ಟ್ವಿಸ್ಟ್ ತಗೋತಾ ಇದೆ? ಈ ಕಡೆ ಮದುವೆ ಚಾಲೆಂಜ್ ಮತ್ತು ಮದುವೆ ಅಡ್ಡ ಬಂದು ಫೈನಲಿ ಚಾಲೆಂಜಲ್ಲಿ ಸೋಲೋಕೆ ಎಲ್ಲ ರೀತಿ ತಯಾರಿ ಮಾಡ್ಕೋಬೇಕಾಗಿದೆಯಾ ತಾಂಡವ್? ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಇಲ್ಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರೆಯು.